ರಾಜರಾಜೇಶ್ವರಿ ಅಮ್ಮನವರಿಗೆ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು. ಶ್ರೀಕೃಷ್ಣ ಪರಮಾತ್ಮನಿಗೂ ಶರಣಾರ್ಥಿಗಳು, ವಿಘ್ನೇಶ್ವರನಿಗೂ ಶರಣಾರ್ಥಿಗಳು, ಮಹಾಲಕ್ಷ್ಮಿಗೂ ಶರಣಾರ್ಥಿಗಳು, ಓಂ ಶಕ್ತಿ ಮಹಾತಾಯಿಗೂ ಶರಣಾರ್ಥಿಗಳು. ಈ ಜಗತ್ತಿನಲ್ಲಿ ಸುಮಾರು 162ಕ್ಕೂ ಹೆಚ್ಚು ದೇಶಗಳಲ್ಲಿ ಮಾನವರು ನೆಲೆಸಿದ್ದಾರೆ. ಒಂದೊಂದು ದೇಶದಲ್ಲೂ ಒಂದೊಂದು ಥರವಾದಂತಹ ಕಾನೂನು ಬಳಕೆಯಲ್ಲಿದೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಎಂಬುದು ಇದೆ. ಈ ಸಂವಿಧಾನದ ಅಡಿಯಲ್ಲಿ ಬರುವಂತಹ ವಿಷಯಗಳೇನೆಂದರೆ, ಪ್ರತಿಯೊಬ್ಬ ಭಾರತೀಯನಿಗೂ ಒಂದೇ ಕಾನೂನು, ಒಂದೇ ಕರ್ತವ್ಯ, ಒಂದೇ ಸತ್ಯ, ಒಂದೇ ಧರ್ಮ ಅಂತ ರಚಿಸಿರುವ ಡಾಕ್ಟರ್ ಭೀಮಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದ ಕಮಲಗಳಿಗೆ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಆಡ್ತೀನಿ. ಭಗವಂತ ಎಲ್ಲೋ ಒಂದು ಕಡೆ ಪಂಚಭೂತಗಳನ್ನು ಸೃಷ್ಟಿ ಮಾಡಿದ್ದಾನೆ. ಪಂಚಭೂತಗಳು ಒಂದು ಆಕಾಶ, ಭೂಮಿ, ನೀರು, ಅಗ್ನಿ, ಈ ತರ ಪಂಚಭೂತಗಳನ್ನ ಸೃಷ್ಟಿ ಮಾಡಿದಂಥ ಪರಮಾತ್ಮ ಪ್ರತಿಯೊಬ್ಬ ಮಾನವನಿಗೂ ಆ ಪಂಚಭೂತಗಳಿಗೂ ಒಂದು ರೀತಿಯ ದೊಡ್ಡ ಸಂಬಂಧವಿದೆ. ಈ ಸಂಬಂಧ ಏನು ಅಂದರೆ, ಭಗವಂತ ಕೊಟ್ಟಿರುವಂತಹ ಅತಿ ಪವಿತ್ರವಾದಂತಹ ಮಾನವ ಜನ್ಮವನ್ನ ನಾವು ಸಾರ್ಥಕಪಡಿಸಿಕೊಂಡು ಹೋಗಬೇಕು. ನಮ್ಮ ದೇಶದಲ್ಲಿ 150 ಕೋಟಿಗೂ ಅಧಿಕ ಜನಸಂಖ್ಯೆ ಇದೆ, ಹಲವು ಧರ್ಮಗಳಿವೆ. ಸನಾತನವಾದ ನಮ್ಮ ಹಿಂದೂ ಧರ್ಮವಿದೆ, ಕ್ರೈಸ್ತ ಧರ್ಮ ಇದೆ, ಕುರಾನ್ ಇದೆ. ಈ ಮೂರು ಧರ್ಮಗಳು ನಮ್ಮ ಭಾರತ ದೇಶದಲ್ಲಿ ಆಯಾ ಕಟ್ಟುಪಾಡಿಗೆ ಅನುಗುಣವಾಗಿ ನಡೆದುಕೊಂಡು ಹೋಗುತ್ತದೆ. ನಮ್ಮ ಸನಾತನ ಧರ್ಮದ ಒಂದು ಉಳುವೇನೆಂದರೆ, ಸಹಸ್ರಾರು ಕೋಟಿಗಳ ವರ್ಷಗಳಿಂದಲೂ ಈ ಭೂಮಿಯನ್ನ ಆಳಿರುವಂತಹ ಭಗವಂತ ಒಂದು ಯುಗದಲ್ಲಿ ಕೃಷ್ಣಾವತಾರವನ್ನು ತಾಳ್ದ, ಇನ್ನೊಂದು ಯುಗದಲ್ಲಿ ರಾಮಾವತಾರವನ್ನು ತಾಳ್ದ, ಇನ್ನೊಂದು ಯುಗದಲ್ಲಿ ಸತ್ಯವಂತನಾಗಿ ಅವತಾರವನ್ನು ತಾಳ್ದ, ಕಲಿಯುಗದಲ್ಲಿ ಕಲ್ಕಿಯಾಗಿ ಅವತಾರವನ್ನು ತಾಳಿದ್ದಾರೆ. ಇಲ್ಲಿ ಜನರ ಒಂದು ಅಭಿಪ್ರಾಯ ಏನಂದ್ರೆ, ನಾವು ಎಲ್ಲೋ ಒಂದು ಕಡೆ ಭಗವಂತನನ್ನ ಮರೆತು ಜೀವನ ಮಾಡ್ತೀವಿ ಅನ್ನೋ ಅನುಭವ ಅನಿಸುತ್ತದೆ. ನಮ್ಮ ದೇಹದೊಳಗೆ ದೇವರಿದ್ದಾನೆ ಅಂತ ತಿಳಿದುಕೊಳ್ಳುವಂತಹ ಅನೇಕ ಜ್ಞಾನಿಗಳು ಇಲ್ಲಿದ್ದಾರೆ. ಹೇಗಪ್ಪ ಅಂದ್ರೆ, ಎಲ್ಲೋ ಒಂದು ಕಡೆ ನಿಮಗೆ ಹುಟ್ಟು ಸಾವಿನ ಭಯನೂ ಕಾಡ್ತಾ ಇದೆ. ಪ್ರತಿನಿತ್ಯ ಎದ್ದ ಕ್ಷಣದಿಂದ ಮಲಗುವ ತನಕ ಮನುಷ್ಯ ಅನೇಕ ಯೋಚನೆಗಳನ್ನೇ ಮಾಡುತ್ತಾ ಕಾಲ ಕಳೆಯುತ್ತಿದ್ದಾರೆ. ಒಂದು ಇಲ್ಲಿ ಏನಪ್ಪಾ ಅಂದ್ರೆ, ನಮ್ಮ ಪರಮ ಪವಿತ್ರವಾದಂತಹ ಭಾರತ ಮಾತೆಯ ಮಡಿಲಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದಂತಹ ವ್ಯವಹಾರಗಳು ಒಳಗೊಂಡಿರುತ್ತವೆ. ಈ ದೇಶ ರಾಷ್ಟ್ರಪತಿಗೆ ರಾಷ್ಟ್ರಪತಿ ಪರಮಾತ್ಮ. ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಹಿಡಿದು ಒಬ್ಬ ಪ್ರಧಾನಿಯವರೆಗೂ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಂಡಾಗ ಮೊದಲು ಮನುಷ್ಯ ಮಾನವನಾಗಿರಬೇಕು. ಮಾನವನಾಗಿ ನೋಡಿದಾಗ ಎಲ್ಲೋ ಒಂದು ಕಡೆ ದೀನ ದಲಿತ ಪಾಪಿಗಳಿರ್ತಕ್ಕಂಥ ಬಡ ದೇಶ. ಈ ದೇಶದಲ್ಲಿ ಇಂದಿಗೂ ಸಹ ಲಕ್ಷಾಂತರ ಕೋಟ್ಯಾಂತರ ಮಂದಿ ಬಡವರಿದ್ದಾರೆ, ಮನೆ ಮಠ ಇಲ್ಲದಿದ್ದಾರೆ, ಇಂಥ ವ್ಯವಸ್ಥೆಗಳು ಎಲ್ಲೋ ಒಂದು ಕಡೆ ನಡೀತವೆ. ಅವರಿಗೆ ಯಾವುದೇ ಒಂದು ಸರ್ಕಾರದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂದರೆ, ನಮ್ಮಲ್ಲಿರ್ತಕ್ಕಂಥ ನಡೆ, ನುಡಿ, ಧರ್ಮ, ಸತ್ಯ ಇವುಗಳನ್ನು ನಾವು ಬಿಟ್ಬಿಟ್ಟಿದ್ದೀವಿ. ಇವುಗಳನ್ನು ನಾವು ಪರಿಪಾಲಿಸಿದರೆ ಪ್ರತಿಯೊಬ್ಬ ಬಡವನಿಗೂ ಒಂದು ಚೂರು ಬೇಕಾಗ್ತದೆ, ಬದುಕಕ್ಕೆ ಒಂದು ಸ್ವಲ್ಪ ಹಣ ಬೇಕಾಗ್ತದೆ. ಇಲ್ಲಿ ಏನಂದ್ರೆ ಸುಮಾರು 30ರಿಂದ 40 ಲಕ್ಷ ವಿದ್ಯಾವಂತ ನಿರುದ್ಯೋಗಿಗಳಿದ್ದಾರೆ. BA, MA, MCom, MSc, BSc, MBBS ಈ ಥರ ವಿದ್ಯೆಗಳನ್ನು ಕಲ್ತಂಥ ಹುಡುಗರು ಇವತ್ತೆಲ್ಲ 10,000 ಸಂಬಳಕ್ಕೋಸ್ಕರವಾಗಿ ಎಲ್ಲೋ ಅಂಗಡಿಗಳಲ್ಲಿ, ಡಿಮಾರ್ಟ್ನಲ್ಲಿ, APMC ಯಾರ್ಡ್ಗಳಲ್ಲಿ, ಎಲ್ಲ ಒಂದು ಹೋಟ್ಲುಗಳಲ್ಲಿ ಕೆಲಸ ಮಾಡ್ತಾ ಕಾಲ ಕಳೀತಾರೆ. ಮಾನ್ಯ ಘನವೆತ್ತ ಸರ್ಕಾರ ಮೊಟ್ಟ ಮೊದಲಿಗೆ ಒಂದು ಮಿಲಿಟರಿ, ಎರಡನೇದು ಗೃಹ ರಕ್ಷಣೆ, ಮೂರನೇದು ಆರೋಗ್ಯ. ಈ ಮೂರುಗಳನ್ನ ಒದಗಿಸಿಕೊಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಮಾನ್ಯ ಘನವೆತ್ತ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ನಾನು ಒಂದು ಮನವಿಯನ್ನು ಮಾಡ್ತೀನಿ. ಭಾರತ ದೇಶದಲ್ಲಿರ್ತಕ್ಕಂಥ ಬಡತನವನ್ನ ಫಸ್ಟು ತೊಲಗಿಸಿ, ಪ್ರತಿಯೊಬ್ಬರಿಗೂ ಸಮಬಾಳನ್ನು ನೀಡಿ, ಪ್ರತಿಯೊಬ್ಬರು ನೆಮ್ಮದಿಯಿಂದ ಬದುಕುವಂತೆ ಮಾಡಿ, ದ್ವೇಷ ಅಸೂಯೆ ಇವುಗಳನ್ನು ಬಿಡುವಂತೆ ಮಾಡಿ, ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮನಸ್ಸು ಮಾಡಿ ಈ ಭವ್ಯ ಭಾರತದ ಇತಿಹಾಸವನ್ನ ಉನ್ನತ ಶಿಖರಕ್ಕೆ ಏರಿಸಿ, ಈ ನಮ್ಮ ದೇಶದ ಏಕತೆ, ಸಮಗ್ರತೆ ಇವುಗಳನ್ನು ಎಲ್ಲ ಒಂದೇ ರೀತಿ ಕಂಡ್ರೆ ನಂತರದಲ್ಲಿ ಈ ದೇಶ ಕಂಡಂತ ಅನೇಕ ಜ್ಞಾನಿಗಳು ನಮ್ಮ ಪುಣ್ಯಭೂಮಿಯಲ್ಲಿ ಹುಟ್ಟಿ ಅಮರರಾಗಿ ಹೋಗಿದ್ದಾರೆ. ಇಂತಹ ಜ್ಞಾನಿಗಳನ್ನ ಎತ್ತ ತಾಯಿ ಭಾರತಿ. ಈ ಭಾರತ ದೇಶದಲ್ಲಿ ಸುಮಾರು 150 ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ.
ಅಂತಹ ಜನರನ್ನ, ಕಡುಬಡವರನ್ನ ಗುರುತಿಸಿ ಸತ್ಯ, ನ್ಯಾಯ, ನೀತಿ, ಧರ್ಮ ಪರಿಪಾಲನೆಯನ್ನ ಮಾಡಿ ಎಲ್ಲೋ ಒಂದು ಕಡೆ ರಾಜಕೀಯದಲ್ಲಿ ಧರ್ಮವನ್ನು ಬೆಳೆಸಿಕೊಂಡು ಹೋಗೋದೇ ಒಂದು ಉತ್ತಮ ಅಂತ ನಮ್ಮ ಅನಿಸಿಕೆಯಾಗಿರ್ತದೆ. ನಾವು ಬೆಳಗ್ಗೆ ಎದ್ದ ಕ್ಷಣದಿಂದ ಸಂಜೆಯವರೆಗೂ ಮಾಡುವಂತಹ ಹಲವಾರು ತಪ್ಪುಗಳನ್ನು ಸಂಜೆ ಮಲಗುವ ವೇಳೆಯಲ್ಲಿ ನಮ್ಮ ಆತ್ಮಕ್ಕೆ ತೋಚುತ್ತದೆ. ನಾವು ಮಾಡಿದ ಪಾಪಗಳೆಲ್ಲವೂ ನಮ್ಮ ಆತ್ಮಕ್ಕೆ ತೋಚಿದಾಗ, ನಮ್ಮ ಆತ್ಮದಲ್ಲಿರುವಂಥ ಪರಮಾತ್ಮನೇ ಆತ್ಮವಾಗಿರುವಾಗ ನಾವು ಇನ್ನು ಮುಂದೆ ಇವುಗಳನ್ನೆಲ್ಲ ಬಿಡಬೇಕು. ಬಿಟ್ಟು ಮಾನವನಾಗಿ, ದಾನವನಾಗಿ, ಒಬ್ಬರ ಕಷ್ಟ ಸುಖಕ್ಕೆ ಭಾಗಿಯಾಗಿ, ಅವರು ಪಡುವ ಕಷ್ಟದಲ್ಲಿ ನಾವು ಅವರ ಜವಾಬ್ದಾರಿ ತೆಗೆದುಕೊಂಡು ಎಲ್ಲರೊಳಗೆ ಒಂದಾಗಿ ಯಾವ ಜಾತಿ ಮತ ಭೇದಗಳಿಲ್ಲದೆ ನಮ್ಮ ದೇಶವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ನಾಡನ್ನು ಉಳಿಸಿ ಬೆಳೆಸಿ ಉನ್ನತ ಮಟ್ಟಕ್ಕೆ ಏರಿಸಿದರೆ ನಮ್ಮ ಭವ್ಯ ಭಾರತ ದೇಶ ರಾಮರಾಜ್ಯ ಆಗುವುದರಲ್ಲಿ ಸಂದೇಶ ಇಲ್ಲ. ಇಂದಲ್ಲ, ಇನ್ನು ಬರುವ ಕೆಲವು ವರ್ಷಗಳಲ್ಲಿ ದೇಶಕ್ಕೆ ಕೆಲವು ಆಪತ್ತುಗಳಿವೆ. ಅಂತಹ ಆಪತ್ತುಗಳಿರುವಂತಹ ಸಂದರ್ಭ 2029-30ಕ್ಕೆ ಧಾರಾಕಾರ ಮಳೆ ಸುರಿಯುವಂಥದ್ದು, ಅಲ್ಲಕೋಲವಾಗುವಂಥದ್ದು, ಬಿರುಗಾಳಿ ಎಬ್ಬಿಸುವಂಥದ್ದು, ಎಲ್ಲೆಂದರಲ್ಲೇ ಜನ ಸಾವನ್ನಪ್ಪುವುದು, ಇಂಥ ಘಟನೆಗಳು ಈಗಲೂ ನಡೆಯುತ್ತವೆ, ಮುಂದೆ ಇನ್ನೂ ಹೆಚ್ಚಾಗಿ ನಡೆಯುತ್ತವೆ. ಕಾರಣ ಇಷ್ಟೇ, ಆಡಿಸುವ ಸೂತ್ರಧಾರನ ಬಿಟ್ಟು ಮಾಡುವ ಪಾತ್ರಧಾರದಲ್ಲಿ ಸರಿಯಾಗಿ ಪಾತ್ರವನ್ನು ಮಾಡಿಕೊಂಡು ಹೋದರೆ ಆಡಿಸುವ ಸೂತ್ರಧಾರ ನಮ್ಮನ್ನು ರಕ್ಷಣೆ ಮಾಡ್ತಾನೆ, ನಮ್ಮನ್ನು ಕೈ ಹಿಡಿತಾನೆ, ನಮ್ಮನ್ನು ಪೋಷಣೆ ಮಾಡ್ತಾನೆ, ನಮ್ಮ ಹೃದಯ ಸಾಮ್ರಾಜ್ಯವನ್ನು ಗೆಲ್ಲಿಸ್ತಾನೆ, ನಮ್ಮ ದೇಹದಲ್ಲಿ ಸದಾಕಾಲ ಅವ ಪರಮಾತ್ಮ ನೆಲೆಸಿರ್ತಾನೆ. ಅವನು ನೆಲೆಸಿರುವಂಥ ಜಾಗ ಯಾವುದಂತ ನಾವು ಅರ್ಥ ನಮ್ಮೊಳಗೆ ಮಾಡ್ಕೊಬೇಕು. ಹಾಗೆ ಈ ನಮ್ಮ ಇತಿಹಾಸದಲ್ಲಿ ಹೇಳುವುದಾದರೆ, ಈ ನನ್ನ ತಾಯಿ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ನೂತನ ವಿಗ್ರಹವನ್ನು ಮೆರವಣಿಗೆ ಮೂರ್ತಿಯನ್ನು ತಂದಿದ್ದು ನಾನು 30 ವರ್ಷಗಳ ಹಿಂದೆ. ನಾನು ಒಬ್ಬ ಅನ್ನವಿಲ್ಲದಂತಹ ಬಡವ. ಆದರೆ ಎಲ್ಲೋ ಒಂದು ಕಡೆ ಸತ್ಯ ಧರ್ಮನ ಪರಿಪಾಲಿಸಿ ನ್ಯಾಯ ನೀತಿಯಿಂದ ಹೋದಾಗ ಭಗವಂತ ಯಾರನ್ನೂ ಕೈ ಬಿಡೋದಿಲ್ಲ.
ವಿಷ್ಣು ಸಹಸ್ರನಾಮವನ್ನು ಕೇಳಿರಿ, ಕ್ಯಾನ್ಸರ್ ಹೋಗುತ್ತದೆ. ಹನುಮಾನ್ ಚಾಲೀಸವನ್ನು ಓದಿರಿ, ಅನಾರೋಗ್ಯ ಹೋಗುತ್ತದೆ. ಭಗವದ್ಗೀತೆಯನ್ನು ಕೇಳಿ ಜ್ಞಾನೋದಯ ಆಗ್ತದೆ. ರಾಮಾಯಣವನ್ನು ಕೇಳಿ ಜ್ಞಾನೋದಯ ಆಗ್ತದೆ. ಇವುಗಳನ್ನು ನಾವು ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಹೋದಾಗ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ತೊಲಗಿ ಹೋಗುತ್ತದೆ ಅಂತ ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಆಡಲು ಇಲ್ಲಿ ಬಂದು ನೆಲೆಸಿರುವ ಎಲ್ಲ ನನ್ನ ಭಕ್ತ ವೃಂದಕ್ಕೂ, ಅಭಿಮಾನಿಗಳಿಗೂ, ವೀಕ್ಷಕರಿಗೂ ನನ್ನ ಶರಣು ಶರಣಾರ್ಥಿ.